73,50,000 rupees ಏನು ನನಗೆ ಕೋಟ್ ಮಾಡಿದ್ರು, ಅದು ಕೊಡೋಕೆ ನಾನು ರೆಡಿ ಇದ್ದೀನಿ. ಆದರೆ ಈಗ ನನಗೆ ಅವ್ರ ಅಪಾರ್ಟ್ಮೆಂಟು ಅಥವಾ ಫ್ಲ್ಯಾಟ್ ಕೊಡೋಕೆ ರೆಡಿ ಇಲ್ಲ. ಸೊ ಇಡೀ
ಇಲ್ಲ ಸರ್, ಇಲ್ಲಿ ನಾವು ಬಂದಿರೋ ವಿಷಯ ಏನ್ ಗೊತ್ತಾ? ಇಲ್ಲಿ ಬಂದಿರೋ ವಿಷಯ ಏನ್ ಗೊತ್ತಾ? ಮತ್ತು ಕರ್ನಾಟಕದಲ್ಲಿ ಕನ್ನಡಿಗರು ಬಂದ್ರೆ ಯಾರಿಗೂ ಕೊಡಲ್ವಂತೆ. ಆಂಧ್ರದವರು, ತಮಿಳದವರು, ಮತ್ತೆ ತೆಲುಗವರು, ಮತ್ತೆ ನಾರ್ತ್ ಇಂಡಿಯನ್ಸ್ ಅವ್ರು ಬಂದ್ರೆ ಮಾತ್ರ ಫ್ಲಾಟ್ಗಳು ಕೊಡ್ತಾನಂತೆ. ನಾವು
ನಾವು ಈ ಲೋಕಲ್ MLA ಅವ್ರಿಗೆ ಹೇಳ್ತೀವಿ, ಈ ಥರ ತೊಂದರೆ ಆಗ್ತಿದೆ ಅಂದರೆ ಅಲ್ಲಿರ್ತಕ್ಕಂಥ ಅಶೋಕ್ ಅಂತ ಒಬ್ಬ ಇರ್ತಾರೆ, 2 ಲಕ್ಷ ಒಳಗಡೆ ಇದರಿಂದ ತೆಗೆದ್ಬಿಟ್ಟು ಹಿಂಗೆ ತೋರಿಸ್ತಾನೆ, ಏ ದುಡ್ಡು ಕೊಡ್ತೀವಿ ನಾವೆಲ್ಲರಿಗೂ ಮಂತ್ಲಿ ಮಂತ್ಲಿ ಅಂತ ದುಡ್ಡು ಕೊಡ್ತಾರಂತೆ ಅವರೆಲ್ಲರೂ. ಅದನ್ನು ಕೂಡ ಆರೋಪ ಮಾಡ್ತಾರೆ, ಎಲ್ಲರಿಗೂ ನಾವು ದುಡ್ಡು ಕೊಟ್ಟು ರೆಡಿ ಮಾಡ್ಕೋತೀವಿ ಅಂತ. ಸರ್ ಇನ್ನು
ಅವರು ಈ ಒಂದು ಕೇಳಿದ್ದಕ್ಕೆ ಅವ್ರಿಗೆ ಫ್ಲಾಟ್ ಕೊಡ್ತಾ ಇಲ್ಲ. ಯಾಕಂದ್ರೆ ನಾವು ಇಲ್ಲಿ ಬಂದ್ರೆ ಎಲ್ಲ ರೀತಿಯಿಂದಲೂ ಕ್ವಶನ್ ಮಾಡ್ತೀವಿ, ನಮ್ಗದು ಲಿಫ್ಟ್ ಸರಿ ಇಲ್ಲ, ನೀರಿಲ್ಲ ಅಂತ ನಾವು ಕೇಳ್ತೀವಂತ ಅವರು ಒಂದು ದುರಾದೃಷ್ಟದ ಮಾತುಗಳನ್ನು ಅನ್ಕೊಂಡು ಅವರು ಮೈಂಡಲ್ಲಿ ಇಟ್ಕೊಂಡು ಇದೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಇದೆಲ್ಲ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಗಳಿಗೆ ಇದೆಲ್ಲ ನಾಂದಿ ಅನ್ನಿಸ್ತದೆ. ಅದೇ ರೀತಿಯಾಗಿ ಎಲ್ಲ ನಾವೊಂದೇ ಸಂಘಟನೆ ಅಲ್ಲ, ಸುಮಾರು ಸಂಘಟನೆಗಳು ಒಗ್ಗೂಡಿ ಈ ಒಂದು ಪ್ರತಿಭಟನೆಯನ್ನು ಉಗ್ರವಾಗಿ ಹೋರಾಟ ಮಾಡಬೇಕು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ನಮಸ್ಕಾರ. ಸೊ ನನ್ನ ಹೆಸರು ಭಾಸ್ಕರ್ ಅಂತೇಳಿ. ಸೊ ನಾನು ಈ SLV ಬೃಂದಾವನ್ ಇದೇನು ಹೊಸಕೋಟೆಯಲ್ಲಿದೆ, ಹೊಸಕೋಟೆ ಚಿಂತಾಮಣಿ ರೋಡಲ್ಲಿರುವಂಥ ಒಂದು ಅಪಾರ್ಟ್ಮೆಂಟ್ ಇದೆ. ಇಲ್ಲಿ ನಾನು ಒಂದು ತಿಂಗಳಿಂದ ಬಂದಿರ್ತೇನೆ, ಒಂದೂವರೆ ತಿಂಗಳಿಂದ ಬಂದಿರ್ತೇನೆ. ಬಂದಾಗ ನನಗೆ ಅಪಾರ್ಟ್ಮೆಂಟ್ ನೋಡ್ತೀನಿ, ಫ್ಲ್ಯಾಟ್ ತಗೊಳ್ಳೋಕ್ಕೆ ಇಷ್ಟ ಆಗುತ್ತೆ. ಸೊ ಆಯಿತು ಅಂತೇಳಿ ಫ್ಲ್ಯಾಟ್ ಬುಕ್ ಮಾಡ್ತೇನೆ. ಆ ಟೈಮಲ್ಲಿ 20,000 ಬಂದ ತಕ್ಷಣ 20,000 ಪೇ ಮಾಡಿ ಬುಕ್ ಮಾಡಿರ್ತೇನೆ. ಸೊ ಅದಾದಮೇಲೆ ಒಂದು ನಾನು ಸ್ವಲ್ಪ ಟೈಮ್ ತೊಗೊಂಡಿರ್ತೀನಿ, ಆಯಿತು ಸರ್ ಯೋಚನೆ ಮಾಡಿ ನೋಡ್ತೀನಿ ಅಂತೇಳಿ. ಆಮೇಲೆ ಅವರಿಂದನೇ ಒಂದು ವಾರ ಆದಮೇಲೆ ಕಾಲ್ ಬರುತ್ತೆ, ಸರ್ ಈಗ ನೀವು ಇಮಿಡಿಯೇಟಾಗಿ 1 ಲಕ್ಷ ಪೇ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ, ಆಮೇಲೆ ಒಂದು ತಿಂಗಳು ಆಗೋ ತನಕ ನಿಮಗೆ ಅಗ್ರಿಮೆಂಟಿಗೆ ಟೈಮ್ ಇರುತ್ತೆ, ಅಗ್ರಿಮೆಂಟ್ ಟೈಮಲ್ಲಿ ಒಂದು 10 ಲಕ್ಷ ಪೇ ಮಾಡಿ ಉಳಿದಿದ್ದನ್ನು ಒಂದು ತಿಂಗಳು 2 ತಿಂಗಳು ಟೈಮ್ ಕೊಟ್ಟಿರ್ತೀವಿ, ಅಷ್ಟರಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಅದೇ ಪ್ರಕಾರ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಜನವರಿ 10ನೇ ತಾರೀಕು 1 ಲಕ್ಷ ಪೇ ಮಾಡಿರ್ತೀನಿ, ಅದಕ್ಕೆ ಮುಂಚೆ 10,000 ಪೇ ಮಾಡಿರ್ತೀನಿ. ಟೋಟಲ್ ಆಗಿ 1,20,000 ಪೇ ಮಾಡಿದ್ದೀನಿ. ಸೊ ಪೇ ಮಾಡೋದ್ಮೇಲೆ ಈಗ ನಿನ್ನೆಗೆ ನನಗೆ ಒಂದು ತಿಂಗಳು ಮುಗಿದಿರುತ್ತೆ. ಸೊ ಒಂದು ತಿಂಗಳು ಮುಗಿದ್ಮೇಲೆ ನಾನು 10 ಲಕ್ಷ ರೆಡಿ ಮಾಡ್ಕೊಂಡು ಬಂದಿರ್ತೇನೆ. ಸರ್ ನಂದು ಈ ಥರ ಇವತ್ತು ಅಗ್ರಿಮೆಂಟ್ ಡೇಟ್ ಇದೆ, ಸೊ ಅಗ್ರಿಮೆಂಟ್ ಮಾಡಿಕೊಡಿ ಅಂತ ಹೇಳಿರ್ತೀನಿ. ಆದರೆ ಅವರು ಅಗ್ರಿಮೆಂಟ್ ಮಾಡ್ಕೊಡೋಕ್ಕೆ ರೆಡಿ ಇಲ್ಲ.
ಏನಕ್ಕೆ ರೆಡಿ ಇಲ್ಲ ಅಂತ ಕೇಳಿದಾಗ 16 ಲಕ್ಷ ಎಕ್ಸ್ಟ್ರಾ ಕೊಡಬೇಕು ಅಂತ ಹೇಳ್ತಾರೆ. ಸೊ ಏನಕ್ಕೆ ಸರ್ 16 ಲಕ್ಷ ಎಕ್ಸ್ಟ್ರಾ ಕೊಡಬೇಕು ಅಂತ ಹೇಳಿದ್ರೆ, ಸೊ ಅವ್ರಿಗೆ ಒಂದೇ ಒಂದು ಮೇನ್ ರೀಸನ್ ಏನಂತ ಹೇಳಿದ್ರೆ, ಲೋಕಲ್ಲು ಅಥವಾ ಕನ್ನಡ ಮಾತಾಡೋರು ಕೊಡೋಕೆ ಇಷ್ಟ ಇಲ್ಲ. Because only reason, ಆಂಧ್ರದವರು ನಾರ್ತ್ ಅವರಾದರೆ ಬಂದ ತಕ್ಷಣ ಅವ್ರ ಕಡೆಯಿಂದ ಲೋನ್ ಮಾಡಿಸ್ಕೊಂಡ್ಬಿಡ್ತಾರೆ 90%, ಅವ್ರ ಅಕೌಂಟಿಗೆ ದುಡ್ಡು ಬಂದುಬಿಡುತ್ತೆ. ಬಂದ ತಕ್ಷಣ ಇವ್ರು ಆಟ ಆಡಿದ್ದೇ ಆಟ. ಸೊ ಇನ್ನೂ ಓಸಿ ತಗೊಂಡಿರಲ್ಲ ಅಥವಾ ಹೇಳಿದ ಟೈಮ್ಗೆ ಅಪಾರ್ಟ್ಮೆಂಟು ಅದು ಫಿನಿಶ್ ಮಾಡಿಕೊಡಲ್ಲ, ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ನಾವು ಲೋಕಲ್ ಅವ್ರು ಎಲ್ಲಿ ಕ್ವಶನ್ ಮಾಡಿಬಿಡ್ತೀವೋ ಅಂತೇಳಿ ಕನ್ನಡದವ್ರಿಗೆ ಕೊಡಬಾರ್ದು ಅಂತ ಒಂದೇ ಒಂದು ರೀಸನ್ನಿಂದ ಈಗ ನನಗೆ ಅಪಾರ್ಟ್ಮೆಂಟ್ ಕೊಡ್ತಿಲ್ಲ. 73,50,000 rupees ಏನು ನನಗೆ ಕೋಟ್ ಮಾಡಿದ್ರು, ಅದು ಕೊಡೋಕೆ ನಾನು ರೆಡಿ ಇದ್ದೀನಿ. ಆದರೆ ಈಗ ನನಗೆ ಅವ್ರ ಅಪಾರ್ಟ್ಮೆಂಟು ಅಥವಾ ಫ್ಲ್ಯಾಟ್ ಕೊಡೋಕೆ ರೆಡಿ ಇಲ್ಲ. ಸೊ ಇಡೀ D106 ನಾನು ಬುಕ್ ಮಾಡಿರ್ತಕ್ಕಂತಹ ಫ್ಲ್ಯಾಟು, ಸೊ ನಂದು ಫಸ್ಟ್ ಫ್ಲೋರಲ್ಲಿರುತ್ತೆ. ಫಸ್ಟ್ ಫ್ಲೋರಲ್ಲಿ ನನಗೆ 73,50,000ಗೆ ಕೋಟ್ ಮಾಡಿರ್ತಾರೆ. ಆದರೆ ಬೇರೆಯವ್ರದ್ದೆಲ್ಲ ಅದಕ್ಕಿಂತನೂ ಕಡಿಮೆನೇ ಇದೆ, ಆದರೆ ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಸೊ ನನಗೆ ಕೊಡ್ತಿಲ್ಲ. ಏನು ರೀಸನ್ ಅಂತ ಹೇಳಿದ್ರೆ ಒಂದೇ ರೀಸನ್ ಅವ್ರಿಗೆ. ಸೊ ಈಗ ಇನ್ನೂ ಓಸಿ ಬಂದಿಲ್ಲ, ಓಸಿ ಬರ್ದಿರಾನೆ ನೋಡಿ ಎಲ್ಲರಿಗೂ ಪೊಸಿಷನ್ ಕೊಟ್ಬಿಟ್ಟಿದ್ದಾರೆ. ಸೊ ಮತ್ತು ಇನ್ನೂ ಲಿಫ್ಟ್ ರೆಡಿ ಆಗಿಲ್ಲ ಅಥವಾ ಬೇರೆ ಎಲ್ಲ ಕೆಲಸಗಳು ನಡೀತಾನೆ ಇರುತ್ತೆ. ಸೊ ಎಲ್ಲ ಅವ್ರದ್ದು ತಪ್ಪುಗಳು ಇಟ್ಕೊಂಡು ಸೊ ಬ್ಲೇಮ್ ಮಾಡೋದು. ಸಪೋಸ್ ಏನೋ ಹಿಂದಿಯವರು ಅಥವಾ ಅವ್ರಿಗೆಲ್ಲ ಕೊಟ್ಟಿರ್ತಾರೆ, ದುಡ್ಡು ತಗೊಂಡ್ಬಿಟ್ಟಿರ್ತಾರೆ, ಅವ್ರು ಕೇಳಿದ್ರೆ ಅವ್ರ ಮೇಲೆ ಆವಾಜ್ ಹಾಕೋದು, ಅವ್ರನ್ನ ಬೆದರಿಕೆ ಹಾಕೋದು, ಹಿಂಗೆ ಮಾಡ್ತಾರೆ. ಸಪೋಸ್ ಲೋಕಲ್ ಅವ್ರು ಕೊಟ್ಬಿಟ್ರೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನನಗೆ ಫ್ಲ್ಯಾಟ್ ಕೊಡ್ತಾ ಇಲ್ಲ. ಸೊ ಹಂಗಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ, ಪ್ರೊಟೆಸ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಏನಕ್ಕೆ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ, ಈ ಫ್ಲ್ಯಾಟ್ ಇಲ್ಲ ಅಂದರೆ 1000 ಫ್ಲ್ಯಾಟ್ ಸಿಗುತ್ತೆ, 1000 ಜಾಗ ಸಿಗುತ್ತೆ ದುಡ್ಡಿದ್ರೆ. ಆದರೆ ಒಬ್ಬ ಕನ್ನಡಿಗನಿಗೆ ಇಲ್ಲಿ ನಾವು ಇಲ್ಲೇ ಇದ್ದುಕೊಂಡು ಒಂದು ಫ್ಲ್ಯಾಟ್ ತೊಗೊಳಕ್ಕೆ ಆಗ್ತಿಲ್ಲ, ಸೊ ನಮಗೆ ಅವರು ಕೊಡಲ್ಲ ಅಂತ ಹೇಳಿದ್ರೆ ಬೇರೆಯವ್ರ ಕತೆ ಏನಿರುತ್ತೆ ಇಲ್ಲಿ? ಬೇರೆಯವ್ರಿಗೆಲ್ಲ ಇಂದು ಎಷ್ಟು ಕಾಟ ಕೊಡ್ಬೋದು ಇವರು? ಒಂದೇ ಒಂದು ಉದ್ದೇಶಕ್ಕೆ ಬೇರೆಯವ್ರಿಗೆ ಈ ಥರ ಅನ್ಯಾಯ ಆಗಬಾರ್ದು. ಸೊ ಕನ್ನಡಿಗರು ಏನು ಫ್ಲ್ಯಾಟ್ ತೊಗೊಳಂಗಿಲ್ವ ಹಾಗಾದರೆ? ಸೊ ಎಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ನನ್ನ ಜೊತೆಗೆ ಕರ್ನಾಟಕ ಜನಸ್ಪಂದನ ರಕ್ಷಣಾ ವೇದಿಕೆಯಾದಂತಹ ರಾಜ್ಯಾಧ್ಯಕ್ಷರು ಕಾಶಿ ವಿಶ್ವನಾಥರು ಅವ್ರ ಟೀಮ್ ಎಲ್ಲ ಬಂದಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಸೊ ಇದು ಏನಂತ ಹೇಳಿದ್ರೆ, ಸೊ ಹೆಂಗೆ ಈ ಪುರಸಭೆ, ಈ ನಗರಸಭೆ ಏನಿದೆ, ಕಮಿಷನರ್ ಅವರು ಓಸಿ ಕೂಡ ಕೊಟ್ಟಿಲ್ಲ. ಇನ್ನು ಓಸಿ ಕೊಡದಿರ ಎಲ್ಲಾದರೂ ಇವರು ಬಂದುಬಿಟ್ಟು ಅವರು ಸ್ಟೇ ಮಾಡಲಿಕ್ಕೆ ಈ ಜಾಗನೇ ಇರಲ್ಲ. ಸೊ ಅವ್ರಿಗೆ ಕಾನೂನು ಪ್ರಕಾರ ಓಸಿ ಬಂದ ಮೇಲೆ ಮಾತ್ರ ಅವ್ರು ಇಲ್ಲಿಗೆ ಬಂದುಬಿಟ್ಟು ಅವರು ಬೇರೆಯವ್ರಿಗೆ ಪೊಸಿಷನ್ ಕೊಡಬೇಕು. ಸೊ ಇವರು ವರ್ಷಗಟ್ಟಲೆ ಲೇಟ್ ಮಾಡಿದ್ದಾರೆ. ಈಗ ಇವ್ರಿಗೆ ಏನಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಎಲ್ಲ ದುಡ್ಡೆಲ್ಲ ತೊಗೊಂಡ್ಬಿಟ್ಟಿರ್ತಾರೆ. ನಿಮಗೆ ಈಗ ಏನೋ ಒಂದು 2-3 ಇಯರ್ಸಲ್ಲಿ ಸಿಗುತ್ತೆ ಅಂತ ಹೇಳಿ 5-6 ವರ್ಷ ಆದರೂ ಕೂಡ ಯಾರಿಗೂ ಕೂಡ ಫ್ಲ್ಯಾಟ್ ಸಿಕ್ಕಿರಲ್ಲ. ಹಂಗಾಗಿ ಅವ್ರು ಏನು ಮಾಡಿದ್ರೆ, ಫುಲ್ ಡಿಮ್ಯಾಂಡ್ ಮಾಡಿದಾಗ ಓಸಿ ಇಲ್ದಿರನೇ ಎಲ್ಲರಿಗೂ ಕೊಟ್ಬಿಟ್ಟಿದ್ದಾರೆ. ಆದರೆ ಇವ್ರು ಹೇಳೋದು ಮಾತ್ರ ಒಂದಿನ ಲೇಟ್ ಆಗಿಬಿಟ್ಟಿದೆ, ನಿಮ್ದು 2 ದಿನ ಲೇಟ್ ಆಗಿಬಿಟ್ಟಿದೆ ದುಡ್ಡು ನೀವು ಕೊಡೋದಕ್ಕೆ ಅಂತ. ಎಲ್ಲ ಪಕ್ಕಾ ಪ್ರೂಫ್ಸ್ ಇದೆ. ಸೊ ನೋಡಿ, ಅವರೇ ಕೊಟ್ಟಿರುವಂತಹ ಪ್ರೂಫ್ ಇದು. 73,50,000 rupees ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಈಗ ಈ ರೇಟ್ ಕೊಡಲ್ವಂತೆ, 16 ಲಕ್ಷ ಎಕ್ಸ್ಟ್ರಾ ಕೊಡಬೇಕಂತೆ. ಸೊ ಅವ್ರಿಗೆ ಒಂದೇ ರೀಸನ್ನು ಏನಂತ ಹೇಳಿದ್ರೆ, ನಿಮ್ಗೆ ಫ್ಲ್ಯಾಟ್ ಕೊಡಬಾರ್ದು, ನೀವು ಲೋಕಲ್ಲು ಕನ್ನಡ ಮಾತಾಡ್ತೀರಾ, ನಾಳೆ ಬೆಳಗ್ಗೆ ಏನೋ ಕ್ವಶನ್ ಮಾಡ್ತೀರಾ, ಇನ್ನು ಅದೇನೋ ಲಿಫ್ಟ್ ರೆಡಿ ಆಗಿಲ್ಲ ಅಂದರೆ ಕ್ವಶನ್ ಮಾಡ್ತೀರಾ, ನಾವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ನೀವು ಕ್ವಶನ್ ಮಾಡ್ತೀರಾ. ಸೊ ಹಂಗಾಗಿ ನಿಮಗೆ ಕೊಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಅವ್ರು ಕೊಡ್ತಾ ಇಲ್ಲ. ಸೊ ನಾನು ಒಂದೇ ಎಲ್ಲರಿಗೂ ಮನವಿ ಮಾಡೋದು, ಸೊ ಇದಕ್ಕೊಂದು ಸಪೋರ್ಟ್ ಮಾಡಿ. ನನಗೆ ಈ ಫ್ಲ್ಯಾಟ್ ಸಿಗದೇ ಇದ್ದರೆ ಈ ಬೇರೆ ಫ್ಲ್ಯಾಟ್ ಸಿಗುತ್ತೆ, ಆದರೆ ಒಬ್ಬ ಕನ್ನಡಿಗರಿಗೆ ಅಥವಾ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಅನ್ಯಾಯ ಆಗಬಾರ್ದು ಅಂತ ಒಂದೇ ಒಂದು ರೀಸನಿಂದ ಪ್ರೊಟೆಸ್ಟ್ ಮಾಡ್ತಾ ಇದ್ದೀನಿ. Thank you
16 lakh sir, 16 lakh ಜಾಸ್ತಿ ಏನಕ್ಕೆ ಅಂತ ಹೇಳ್ತಾವ್ರೆ ಸರ್ ಈಗ ಅವರು.
ಸರ್. ಅವರು ರೀಸನ್ ಅದಕ್ಕೆ ಪಕ್ಕ ರೀಸನ್ ಕೊಡ್ತಿಲ್ಲ. ಏನಕ್ಕೆ 16 ಲಕ್ಷ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಒಂದೇ ರೀಸನು, ಇವ್ನು ಡ್ರಾಪ್ ಆಗಿಬಿಡಲಿ, ಸೊ ಮತ್ತೆ ಮತ್ತೆ ಕ್ವಶನ್ ಅದು ಇದು ಮಾಡ್ತಾನೇನೋ ಇಲ್ಲಿ ಬಂದರೆ, ಲೋಕಲ್ ಅಲ್ವಾ. ಇಲ್ಲಿ ನೋಡಿ 95.97% ಎಲ್ಲ ನಾನ್ ಕನ್ನಡಿಗರ್ಸ್ ಕೊಟ್ಟಿದ್ದಾರೆ. ಕನ್ನಡಿಗರಿಗೆ 3-4 ಜನ ಕೊಟ್ಟಿದ್ರು ಕೂಡ ಎಂಥವ್ರು ಕೊಟ್ಟಿದ್ದಾರೆ ಅಂದರೆ ಯಾರೋ ಬಿಲ್ಡರ್ ಪರಿಚಯ ಇರೋನು ಅಥವಾ ಇಲ್ಲಿ ಯಾರೋ ಮಾರ್ಕೆಟಿಂಗ್ ಪರಿಚಯ ಇರೋರು ಅಂಥವ್ರಿಗೆ ಮಾತ್ರ ಕೊಡೋದು, ಬೇರೆಯವ್ರು ಕೊಡಲ್ಲ. ಸೊ ನನಗೂ ಕೂಡ ಬುಕ್ ಮಾಡಬೇಕಾದ್ರೆ ಸೊ ತೆಲುಗುನಲ್ಲಿ ಅವ್ರ ಪಕ್ಕ ಅವ್ರಿಗೆ ಕನ್ನಡ ಬರೋದೇ ಇಲ್ಲ, ತೆಲುಗುನಲ್ಲಿ ಮಾತಾಡಿರ್ತಾರೆ, ತೆಲುಗುನಲ್ಲೆಲ್ಲ ಇದು ಮಾಡ್ತಾರೆ. ಸೊ ಹೆಂಗೋ ಬುಕ್ ಮಾಡಿಸ್ಕೊಂಡಿರ್ತಾರೆ. ಆಮೇಲೆ ಅವ್ರಿಗೆ ಮೋಸ್ಟ್ಲಿ ನಾನು ಕನ್ನಡದವನೊಂದು ಗೊತ್ತಾಗಿರಬೇಕು, ಹಂಗಾಗೆ ಕೊಡ್ತಾ ಇಲ್ಲ ಅಂತ ನನಗೆ ಅನ್ಸುತ್ತೆ. ನಾವು ಈ ಲೋಕಲ್ MLA ಅವ್ರಿಗೆ ಹೇಳ್ತೀವಿ ಈ ಥರ ತೊಂದರೆ ಆಗ್ತಿದೆ ಅಂದರೆ, ಅಲ್ಲಿರ್ತಕ್ಕಂಥ ಅಶೋಕ್ ಅಂತ ಒಬ್ಬ ಇರ್ತಾರೆ, 2 ಲಕ್ಷ ಒಳಗಡೆ ಇದರಿಂದ ತೆಗೆದುಬಿಟ್ಟು ಹಿಂಗೆ ತೋರಿಸ್ತಾನೆ, ಏ ದುಡ್ಡು ಕೊಡ್ತೀವಿ ನಾವು ಎಲ್ಲರಿಗೂ ಮಂತ್ಲಿ ಮಂತ್ಲಿ ಅಂತ ದುಡ್ಡು ಕೊಡ್ತಾರಂತೆ ಅವ್ರು ಎಲ್ಲರಿಗೂ.
ಎಲ್ಲರಿಗೆ.
ಹಾಂ, ಅದನ್ನು ಕೂಡ ಆರೋಪ ಮಾಡ್ತಾರೆ, ಎಲ್ಲರಿಗೂ ನಾವು ದುಡ್ಡು ಕೊಟ್ಟು ರೆಡಿ ಮಾಡ್ಕೋತೀವಿ ಅಂತ. ಸರ್ ಇನ್ನೂ ಓಸಿ ಬಂದಿಲ್ವಲ್ಲ ಹೆಂಗೆ ಕೊಡ್ತೀರಾ ಅಂತ ಕೇಳಿದ್ರೆ ಅದನ್ನು ಅಷ್ಟೇ ಎಲ್ಲ ದುಡ್ಡಿಂದ ನಡೆಯುತ್ತೆ ಅಂತ ಹೇಳ್ತಾರೆ, ದುರಂಕಾರದಿಂದ ಮಾತಾಡ್ತಾರೆ. ಮತ್ತು ಇಲ್ಲಿ ಯಾರು ಕೂಡ ನಮಗೆ ಬಿಲ್ಡರ್ ಕಣ್ಣಿಗೆ ಕಾಣಿಸೋದೇ ಇಲ್ಲ, ಇದು ಯಾರು ಬಿಲ್ಡರ್ ಅಂತ ನಮಗೆ ಗೊತ್ತಾಗೋದೇ ಇಲ್ಲ. ಮಾರ್ಕೆಟಿಂಗ್ ಅವನ್ನೆಲ್ಲ ಮಾಡ್ತಾನೆ, ಸೊ ದುಡ್ಡೆಲ್ಲ ಕಟ್ಸ್ಕೊಂತಾರೆ, ಟೈಮೆಲ್ಲ ಕೊಡ್ತಾರೆ. ಆಮೇಲೆ ನಾವು ದುಡ್ಡು ಕೊಟ್ಟು ಇನ್ನೇನೆಲ್ಲ ಮಾಡಿಸ್ಕೋಬೇಕು, ಅಗ್ರಿಮೆಂಟ್ ಮಾಡಿಸ್ಕೊಂಡು ಹೋಗ್ಬೇಕು ಅನ್ನೋ ಟೈಮ್ಗೆ ಬಿಲ್ಡರ್ ಬರ್ತಾರೆ, ಏ ಇಲ್ಲ ರೀ ಆ ರೇಟು ಕೊಡೋಕ್ಕಾಗಲ್ಲ, ಇಷ್ಟು ರೇಟ್ ಆದರೆ ಕೊಡ್ತೀವಿ. ಅದು ತೆಲುಗುನಲ್ಲೆಲ್ಲ, ಕನ್ನಡ ಎಲ್ಲ ಇಲ್ಲವೇ ಇಲ್ಲ. ನೀವೆಲ್ಲ ನೋಡಿ ಒಂದೇ ಒಂದು ಕನ್ನಡ ಅಕ್ಷರ ನಿಮಗೆಲ್ಲೂ ಕಾಣಿಸಲ್ಲ. ಸೊ ಇಷ್ಟೆಲ್ಲ ನಡೀತಿರೋದೆ. ಸೊ ಹೀಗಾಗಿ ಇದಕ್ಕೆ ಒಂದು ನ್ಯಾಯ ಸಿಗಬೇಕು ಅಂತ ಇವತ್ತು ನಾನು ಮನವಿ ಮಾಡ್ತೇನೆ. Thank
ಹೌದು ಸರ್, ಯಾಕೆಂದರೆ ಇದು ಭಾಳ ಖಂಡನೀಯ ಒಂದು ಸುದ್ದಿ ಅನಿಸ್ತದೆ. ಯಾಕೆಂದರೆ ಇಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಭಾಸ್ಕರ್ ರೆಡ್ಡಿ ಅವರು ಇದರ ವಿಷಯ ನಮಗೆ ತಿಳಿಸಿದ ಮೇಲೆ ತುಂಬ ಬೇಜಾರು ಅನಿಸ್ತು. ಯಾಕೆಂದರೆ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅಂತ ಏನೋ ಒಂದು ಆ ಒಂದು ಪದಕ್ಕೆ ಅರ್ಥ ಇಲ್ದಿರ ಆಗೋಗ್ತಾ ಇದೆ. ಯಾಕೆಂದರೆ ಪರಭಾಷಿಗರು ಬಂದು ಇಲ್ಲಿ ನಮ್ಮ ರಾಜ್ಯದಲ್ಲಿ ಅವ್ರದ್ದೇ ಆದ ಒಂದು ಹಕ್ಕನ್ನು ಚಲಾಯಿಸ್ಕೊಂಡು ನಮ್ಮ ಮೇಲೆ ಎಲ್ಲ ದೌರ್ಜನ್ಯಗಳು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಖಂಡಿಸ್ಬೇಕು. ಯಾಕೆಂದರೆ ಇಲ್ಲಿ ನಮ್ಮ ಭಾಸ್ಕರ್ ರೆಡ್ಡಿ ಅವರು ಒಂದು ತಿಂಗಳಿಂದೆ ಏನೋ ಫ್ಲ್ಯಾಟ್ ತೊಗೋಬೇಕು ಅಂತ ಏನೋ ಅಡ್ವಾನ್ಸ್ ಮಾಡಿರ್ತಾರೆ. ಅದೇ ಅವರು ಕೊಟ್ಟಿರ್ತಕ್ಕಂಥ ಸ್ಲಿಪ್ಪಲ್ಲಿ ಕೂಡ ಕರೆಕ್ಟಾಗಿ ಎಲ್ಲ ಇರ್ತದೆ. ಆತನ ಹೇಳೋದೇನೆಂದರೆ ಬಿಲ್ಡರ್ ಆಗಿರ್ತಕ್ಕಂಥ ವ್ಯಕ್ತಿ ಏನಂತ ಮಾತಾಡ್ತಾನಂದರೆ, ಇಲ್ಲ ಆತನು ಕೊಟ್ಟಿದ್ದಾನೆ, ನಾವು ಅವ್ರಿಗೆ ಹೇಳಿರೋದು ಕ್ರಮಬದ್ಧವಾಗಿ ಆ ಒಂದು ಟೈಮ್ಗೆ ಆ ಟೈಮ್ಗೆ ಟೈಮ್ ಕಂತುಗಳ ಪ್ರಕಾರ ನಾವು ಬದಲಾವಣೆ ಮಾಡ್ಕೋತೀವಿ ಅಂತ ಹೇಳ್ತಾನೆ ಆ ವ್ಯಕ್ತಿ. ಆವಾಗ ಸ್ಲಿಪ್ ಏನಕ್ಕೆ ಕೊಡಬೇಕು, ಮತ್ತು ಆತನ ಏನಕ್ಕೆ ಅದೆಲ್ಲ ನಮ್ಗೆ ಈ ಥರ ಎಲ್ಲ ಕೊಟ್ಟಿರಬೇಕು, ಅದೆಲ್ಲ ತಪ್ಪು. ಯಾಕೆಂದರೆ ಇನ್ನೂ ಒಂದು ಮಾತು ಹೇಳಿರ್ತಾನೆ ಆತನು, ಕರ್ನಾಟಕದಲ್ಲಿ ಕನ್ನಡಿಗರು ಬಂದರೆ ಯಾರಿಗೂ ಕೊಡಲ್ವಂತೆ, ಆಂಧ್ರದವರು, ತಮಿಳದವರು ಮತ್ತು ತೆಲುಗವರು ಮತ್ತು ನಾರ್ತ್ ಇಂಡಿಯನ್ಸು ಅವ್ರು ಬಂದರೆ ಮಾತ್ರ ಫ್ಲ್ಯಾಟ್ಗಳು ಕೊಡ್ತಾನಂತೆ.
ಇದು ಡೈರೆಕ್ಟಾಗಿ ಹೇಳಲ್ಲ, ಇಂಡೈರೆಕ್ಟಾಗಿ.
ನಾವೇನು ತಪ್ಪು ಮಾಡ್ತೀವಿ? ನಾವು ನಮ್ಮಿಂದ ಏನು ಅವ್ರಿಗೆ ಕಷ್ಟ ಆಗ್ತೈತೆ?